ಆರೋಹಣಂ ಸಂಗೀತ ಶಾಲೆಯ ದಶಮಾನೋತ್ಸವದ ಅಂಗವಾಗಿ ಎರಡು ದಿನಗಳ ಸಂಗೀತಮಹೋತ್ಸವ ದಶಕ ಸಮರ್ಪಣಂ ಕಾರ್ಯಕ್ರಮವು ನವೆಂಬರ್ ಇಪ್ಪತ್ತ ಎರಡು ಮತ್ತು ಇಪ್ಪತ್ತ ಮೂರರಂದು ಕೊಡಿಯಾಲ್ಬೈಲ್ನ ಶಾರದಾ ವಿದ್ಯಾಲಯ ಆಡಿಟೋರಿಯಂನಲ್ಲಿ ನಡೆಯಲಿದೆ. ಸಂಸ್ಥೆಯ ಉಪಾಧ್ಯಕ್ಷರಾದ ಮಂಜುನಾಥ್ ಭಟ್ ಈ ಬಗ್ಗೆ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಈ ಬಗ್ಗೆ ಮಾಹಿತಿ ನೀಡಿದ ಅವರು, ವಿದ್ಯಾರ್ಥಿಗಳ ಸಂಗೀತ ಪ್ರದರ್ಶನ ಪಲ್ಲವಿ ಪರ್ವದ ಅಂಗವಾಗಿ ಹಿರಿಯ ವಿದ್ಯಾರ್ಥಿಗಳ ರಾಗಂ ತಾಳ ಪಲ್ಲವಿ ಪ್ರದರ್ಶನಗಳು ಆಯೋಜನೆಯಾಗಿವೆ ಎಂದಿದ್ದಾರೆ.
ಶಾಲೆ mangalore ಇನ ಕಾರ್ಶೆಡ್ನಲ್ಲಿ ನಡೆ ನಡೀತಾ ಇದೆ. ಈ ವರ್ಷ ಹತ್ತನೇ ವರ್ಷ ಆದ ಕಾರಣ ಹೆಚ್ಚು ಸಂಭ್ರಮದಿಂದ ಇದನ್ನು ಆಚರಿಸಬೇಕು. ಪ್ರತಿ ವರ್ಷವೂ ನಾವು ಉತ್ಸವವನ್ನು ಆಚರಿಸ್ತಾ ಇದ್ದೇವೆ. ಆದರೆ ಈ ವರ್ಷ ಹತ್ತನೇ ವರ್ಷ ಆದ ಕಾರಣ ಹೆಚ್ಚು ಕಾರ್ಯಕ್ರಮವನ್ನು ಅಳವಡಿಸಿಕೊಂಡು ಹತ್ತನೇ ವರ್ಷವನ್ನು ಆಚರಿಸಬೇಕು ಅಂತ ನಿರ್ಧಾರ ಮಾಡಿದ್ದೇವೆ. ಇದರ ಅಂಗವಾಗಿ ಈಗಾಗಲೇ ಒಂಬತ್ತು ಕಾರ್ಯಕ್ರಮಗಳು ನಡೆದಿವೆ. ಹತ್ತನೇ ಕಾರ್ಯಕ್ರಮ ಅಂದರೆ ವಾರ್ಷಿಕೋತ್ಸವ, ಹತ್ತನೇ ವಾರ್ಷಿಕ ದಶಮಾನೋತ್ಸವ ನವೆಂಬರ್ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ಮೂರರಂದು.